ಬಂದು ತಾಲೂಕು ಕಚೇರಿ ಮುಂದೆ ಒಂದು ಧರಣಿ ಮಾಡ್ತಾ ಇದ್ದಾರೆ. ಅವರು ಇಟ್ಟಿರುವ ಈ ಬೇಡಿಕೆಗಳು ಆ, ಮೂಲತಃ ನಾನು ನಾನು ನಿಮ್ಮ ದನಿಗೆ ದನಿಯಾಗಿ ಇರ್ತೀನಿ ಅಂತ ಭರವಸೆ ಕೊಡ್ತಾ.
ಏನು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಗ್ರಾಮೀಣ ಮಟ್ಟದ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಭೇಟಿ ಮಾಡಿ ಕಾರ್ಯಕರ್ತರ ಹಳ್ಳಿಗಳ ಒಂದು ಸಮಸ್ಯೆಗಳನ್ನ ಆ, ಅವರಿಂದ ಸ್ವೀಕಾರ ಮಾಡಿ ಆ ಸಮಸ್ಯೆಗಳನ್ನ ಇಟ್ಟು ತಾಲೂಕು ಆಡಳಿತ ಮುಂದ್ಗಡೆ ನಾವು ಇವತ್ತೊಂದು ದಿವಸ ಒಂದು ಇಪ್ಪತ್ತೈದರಿಂದ ಮೂವತ್ತು ಬೇಡಿಕೆಗಳಿತ್ತು ಇವತ್ತು ನಾವು ಹೋರಾಟದ ಕಾರ್ಯಕ್ರಮ ಮಾಡಿದ್ದೀವಿ. ಈ ಹೋರಾಟದ ಕಾರ್ಯಕ್ರಮದ ಸುಮಾರು ಒಂಬತ್ತು ಇಲಾಖೆಗಳ ಅಧಿಕಾರಿಗಳಿಗೆ ನಾವು ಮನವಿಯನ್ನ ನೀಡಿದ್ದೀವಿ. ಅದೇ ರೀತಿಯಾಗಿ ಕೆಲವು ಎರಡು ಮೂರು ಇಲಾಖೆಗಳು ಅಧಿಕಾರಿಗಳು ಬಂದಿಲ್ಲ. ಆ ಬರೆದಿದ್ರೇನು ಆ ಇಲಾಖೆ ಮುಂದ್ಗಡೆ ನಾವು ಮುಂದಿನ ದಿನಗಳಲ್ಲಿ ಏನ್ ಬಂದು ಮನ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಲ್ವೋ ಆ ಅಧಿಕಾರಿಗಳ ಇಲಾಖೆಗಳ ಮುಂದೆ ನಾವು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾಲೂಕಿನಾದ್ಯಂತ ಇರುವಂತ ಜ್ವಲಂತ ಸಮಸ್ಯೆಗಳ ಸುಮಾರು ಮೂವತ್ತೈದು ಸಮಸ್ಯೆಗಳನ್ನು ನಾವು ಇಟ್ಟು ಇಲ್ಲಿ ನಾವು ಬೃಹತ್ ಪ್ರತಿಭಟ ಪ್ರತಿಭಟನಾ ಹೋರಾಟವನ್ನು ಇಲ್ಲಿವರೆಗೂ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಆ ನಡ್ಸ್ಕೊಂಡು ಬಂದು ಸುಮಾರು ಎರಡು ಮೂರು ಗಂಟೆಗಳ ಕಾಲ ಇಲ್ಲಿ ತಾಲೂಕು ಆಡಳಿತ ಮುಂದ್ಗಡೆ ನಾವು ಕೂತು ನಮ್ಮ ಕಷ್ಟ ಸುಖಗಳನ್ನ, ನೋವು ನಲಿವುಗಳನ್ನ ಮತ್ತು ನಮಗಿರುವಂತ ಎಲ್ಲ ಜ್ವಲಂತ ಸಮಸ್ಯೆಗಳ ನಾವು ಇವತ್ತಿನ ದಿವಸ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಅವರ ಮುಖಾಂತರ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ತಲುಪಿಸುವ ರೀತಿಯಲ್ಲಿ ಇವತ್ತಿನ ದಿವಸ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಬೇಡಿಕೆಗಳನ್ನಿಟ್ಟು ಇವತ್ತಿನ ದಿವಸ ನಾವು ಈ ಒಂದು ಹೋರಾಟವನ್ನ ನಡೆಸಿದೀವಿ. ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲವಾಗಿ ನಿಂತಿದ್ದೀರಾ. ನೀವು ಈ ಪತ್ರಿಕಾ ಮಾಧ್ಯಮ ಮತ್ತು ನಮ್ಮ ಇಡೀ ದಲಿತ ಸಂಘರ್ಷ ಸಮಿತಿ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜಿಲ್ಲಾ ನಾಯಕರುಗಳಿಗೆ ಈ ಸಂದರ್ಭದಲ್ಲಿ ಈ ವಂದಿಸ್ತಾ ಈ ಒಂದು ನನ್ನ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ ಎಸ್ ನ್ಯೂಸ್ ಕನ್ನಡ.